R C B part one, part two, part three ಎಲ್ಲ ದಾಟಿದಾಗ master plan part one, part two ಅಂತ ಹೇಳಿ ನಾಳೆ ಸಂಜೆಗೆ ಒಂದು ವಿಡಿಯೋ ಅಪ್ಲೋ ಅಪ್ಲೋಡ್ ಆಕೈತಿ. So R C B part one, part two ಮೂರು ಮೂರು ಮಿಲಿಯನ್ ತನಕ ಅದು ಸಾಂಗ್ಗಳು ಓಡೋದು ಬೇರೆ, ನಲ್ವತ್ತು ನಲ್ವತ್ತು ನಿಮಿಷ ವಿಡಿಯೋ ಮೂರು ಮೂರು ಮಿಲಿಯನ್ ಓಡೋದು ಬೇರೆ. ಸೊ ಭಾಳಷ್ಟು ಪ್ರೀತಿ ಕೊಟ್ಟಿರಿ. ಅದ್ರಾಗ ಒಂದು ನಾಲ್ಕು ಲೈನ್ ಬರ್ದು ಹಾಡೀನಿ, ಹರಿದೈತಿ ಪ್ಯಾಂಟ್ ಅಂತೇಳಿ. ಅದನ್ನ ಬಾಯಿನ ಕರ್ಕೊಂಡು ಒಂದು ನಾಲ್ಕು ಲೈನ್ ನಿಮ್ಮ ಸಂಬಂಧ ಹಾಡ್ಲೆ ಹಾಡ್ಲೆ ಮಾಮ. ಆಕೆ ಏನು ನೋಡ್ತಾಳ ನೋಡಲ್ಲಿ,
ಹಲೋ ಹಲೋ, ಎಲ್ಲಾರ್ಗೂ ನಮಸ್ಕಾರ ರೀ.
ಏನೋ ಅನ್ನಕ್ ಹೋಗಿಲ್ಲ, ಏನೋ ಅಂದಳ ಆಕಿ.
ಇಲ್ಲ, ಇವ್ ನೋಡಿದ್ಮೇಲೆ ಸ್ವಲ್ಪ ಅಂಜಿ ಬಿಟ್ನಿ, ಹಿಂಗ್ ಹೊಳ್ಳ ಹೊಳ್ಳ. ಆರಾಮದಿರಿ ಎಲ್ಲಾರು? ರಾಜಾ.
ಸುಸು ಸುಷ್ಮಿತಾ, ಶಿಶು ನಿನಗೆ ಸುಷ್ಮಿತಾ ನೆನಪಾಗ್ಯಾಳ ಅಪ್ಪ. ನೋಡಿ ಜಗತ್ತಿಗೆ ಏನು ಹತ್ತೈತಿ, ಮಾಮಾಗ ಏನು ಹತ್ತೈತಿ. ಆಕಿ ಮನ್ಯಾಗ ಇರ್ಬೇಕಲ್ಲ, ಕರ್ಸೋನ್ ಗಪ್ ನಿನ್ ಸಂಬಂಧ ಸ್ಪೆಷಲ್ ಕರ್ಕೊಂಡು. ಆ ಹಾಡು ಬಾಯಿ ಚಾಲು ಮಾಡು.
ಹ್ಞೂ ಹ್ಞೂ ಬಂದೇನಿ ಅಪ್ಪ. ನೀ ಆರಾಮದಿ ಇಲ್ಲ? ನೀ ಆರಾಮದಿ ಇಲ್ಲ? ನಮ್ಮ ಅಣ್ಣ ಆರಾಮಿದ್ರ ನಾನು ಆರಾಮಿದ್ದಂಗ. ಓಕೆ.
ಮತ್ತೆ ಯಾವ ಬಾರ್ ಚಾಲು ಐತಿ ನೋಡು, ನೈಂಟಿ ಹೊಡ್ಕೊಂಡ್ ಬಾಯ್ ತಲಿ ಕೆಟ್ಟ.
ಹರಿದೈತಿ ಪಂಟನಿ ಅದೆಯ ತುಂಟ ತಿನ ಸಾಕೋಗೋ ಕಾಕ ಕರ್ದಂಟ ಬಿಟ್ಟಿದೆ ದಾಡಿ ಹಿಡಸಿದಿ ರಾಡಿ ಏನ ಚಂದ ನಿನ್ನ ಬಾಡಿ.
ಬಾಡ್ಯಾ?
ನೀ ಅದಿಯ ಗಿಚ್ಚ ಹಿಡಿಸಿದಿ ಹುಚ್ಚ, ನಿನ್ನ ಕೂದ್ಲ ಕೋಳಿ ಪುಚ್ಚ. ಆಡ್ತೇನಿ ಮಟ್ಕ ತಿಂತೇನಿ ಗುಟ್ಕ ಉಗುಳ್ತೇನಿ ಪಚಕ ಪಚಕ.
ಆಹಾ.
ತಿನ್ಬೇಡ್ರಿ ನೀವು ಗುಟ್ಕ, ಆಡ್ಬೇಡ್ರಿ ನೀವು ಮಟ್ಕ.
ಬಿಡ್ತೇನ್ರಿ ಬಿಡ್ತೇನ್ರಿ ನಿಮ್ಮ ಸಲುವಾಗಿ ಬಿಡ್ತೇನ್ರಿ, ನೀವ ನನ್ನ ಲವರ್ ನಿಮ್ಮ ತಮ್ಮಂತೆ ಕಾಲ್ ಮಾರಿ.
ನಮ್ ತಮ್ಮ ಬಂದಾನ್ರಿ, ಹಿಂದ್ ಕುಂತಾನ್ರಿ, ಅಲ್ಲಿ ಕುಂತ ಲಾಸ್ಟ್.
ಎಲ್ಲಿ ನಾನು ಮಲ್ಯಾನ?
ಹಾ,
ನಮ್ಮ ಟೀಮ್ದಾಗ ಕೆಲವೊಂದು ಹುಡುಗರು ಅದಾವ ವಿಚಿತ್ರ ವಿಚಿತ್ರ, ಅವ್ರನ್ನ ಭೇಟಿ ಮಾಡಿಸ್ಲಿ ಮಮ್ಮಗೋರ್ಯ ನೋಡ್ತೀರಿ. ಪೈಲ ಒಬ್ಬನ ಏ ಅಭ್ಯ ಎದ್ದು ಬೈಲೇಟ, ಏ ಎದ್ದು ಬಾರ, ಇಲ್ಲಿ ಯಾವ ನಿನಗೆ ಹೆಣ್ಣು ಕೊಡಾತಿಲ್ಲ ಬಾರೋ ಕುಡ್ಸೈಲೆ. ಹಾ ಏ ನಿಲ್ಲಿ, ಇಲ್ಲೇನು ಚೋಳ ಐತನ್ ಚೈಡ್ಯಾಗ ಹಿಂಗ್ಯಾಕ ಮುಂದೆ ಬಾ.
ನಿನ್
ಮನ್ಸ್
ನಿನಗ ಅಂಜಾತಾನವ ಅಕ್ಕ, ನೀ ಇಲ್ಲೇ ನಿಂದಾರ ನಂಗ.
ಏ
ಜೋ
ಅಕ್ಕಾರ ಇವನ್ ಹೆಸರು ಅಭಿಷೇಕ್ ಅಂತ್ರಿ, ನನ್ನ ವಿಡಿಯೋದಾಗ ಇರ್ತಾನ್ರಿ. ವಯಸ್ಸು ಬರೀ ಇಪ್ಪತ್ತೊಂದು, ಟಾಕೆ ನೋಡ್ರಿ ಮುಂದೆ ಹೆಂಗ್ ಬಿಟ್ಟಾನ. ಹಾ ಏ ಅಬ್ಯಾ ಹೋಗ್ಬೇಡ ಬಾ, ಎರಡು ನಿಮಿಷ ಬಾ, ಇಲ್ಲಾಂದ್ರೆ ಮತ್ತೆ ಒಳ್ಳೆ ಅಲ್ಲಿ ರೂಮಿಗೆ ಜಕ್ಕೊಂಡ್ ಬರ್ತ ನೋಡು.
ಇದೆಲ್ಲ ಹಬರೇಡ್ ಕಾಲ. ಹಾ, ಎಂಟೆಂಟು ಎಗ್ರೈಸ್ ಬಿಡ್ತಾನ, ಬುಟ್ಟಿ ಅನ್ನ ಬಕೆಟ್ ಸಾರ. ಈ ನಮೂನಿ ತಿಂದ್ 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 ಹೊಯ್ಟ್ ಮುಂದ್ ಹೊರಗ ಮೇನ್ ಐಟಮ್ ಒಳಗ. ಆ ಕಟಿಂಗ್ ನೋಡ್ರಿ, ಒಂದು ಲಾಸ್ಟ್ ಸಣ್ಣಾಗಿರ್ತಾಗ ಜಡಿ ತೆಗೆದಿರ್ತಾರ, ಅದ ಲಾಸ್ಟ್. ಕಟಿಂಗ್ ಅಂಗಡಿ ಹೋಗಿಲ್ಲ ನಾವು. ಇವ್ರವ್ವ ಯಾವ ಧೈರ್ಯ ಮೇಲೆ ನನಗೆ ಹೇಳ್ಯಾಳ, ಯಾಮಲ್ಲ ರಾಜು ಒಂದು ನಮ್ಮ ಅಭಿಷೇಕ ಒಂದು ಹೆಣ್ಣು ನೋಡಪ್ಪ ಅಂತ ಹೇಳ್ಯಾಳ. ನಾಲ್ಕು ತಿಂಗಳಾತ್ ನಾನು ಗುದ್ದಾಡತ್ತನು, ಹಿಂಗೆ ಹೆಣ್ಣು ನೋಡ್ಬೇಕಂತೇಳಿ. ಇವನು ಫೋಟೋ ಯಾರ್ಯಾರಿಗೆ ಬಿಟ್ಟು ಅವರೆಲ್ಲ ಬ್ಲಾಕ್ ಮಾಡ್ಯಾರ ನನಗೆ. ಇನ್ನು ನನಗೆ ಬ್ಲಾಕ್ ಮಾಡ್ಯಾರ ಅಂದ್ರ ಇವಂಗೆ ಆ
ಹಾ, ಏ ನೀ ಏನ್ ಜಾಸ್ತಿ ಮಾತಾಡ್ಬೇಡ, ಅವ್ನ್ ಫಾರಿನಿಂದ ಹುಡುಗಿ ಕರ್ತೇವೆ ತಗೊಂಬರ್ತೇವಂತ ನಾವು.
ಫಾರಿನ
ಹಾ.
ಕೂದಲ್ದಾಗ ಹೆಣಗಳು ಡೆಲಿವರಿ ಆಗ್ಯಾತ ನೋಡ, ಹಂಗ ಹೆಣ ಆಗ್ಯಾವ. ಏ ಜಳಕ ಮಾಡ. ಇನ್ನೊಬ್ಬ ಇಲ್ಲಿ ಅದಾನ ಮಲ್ಯ ಅಂತೇಳಿ, ಏ ಎದ್ ಬರ್ರಿ. ಏ
ಅವಸರ ಮಾಡ ಹಂಗ್ಯಾಕ?
ಇವನ್ ಹೆಸರು ಮಲ್ಯ ಅಂತೇಳಿ. ಇವ್ ನೋಡಾಕಟ್ ಚಂದ ಅದಾನ. ಮೈ ನೀವು ಜೋಡಿ ಒಂದು ಘಟನೆ ಆತು. ಆ ಚಡ್ಡಿ ಹಾಕೊಂಡು ಸ್ಟೇಜ್ ಮೇಲೆ ಏರಾತಿದ್ದ. ನಮ್ಮ ಕಡೆ ಮ್ಯಾಳ ಒಂದ್ ಸ್ವಲ್ಪ ಕಾರ್ಯಕ್ರಮ ಇದ್ದಾಗ ಬೇರೆ ಇರ್ತೈತಿ, ಎಂಟು ಗಂಟೆಗೆ ಬೇರೆ, ಹನ್ನೊಂದಕ್ಕೆ ಬೇರೆ, ಲೆಕ್ಕ ಬೇರೆ ಆಗಿರ್ತಾವು. ಇವನ್ ಚಡ್ಡ್ಯಾಗ ಕೈ ಹಾಕಿ ಕಾಕಾ ಪಡ್ದಾಗ ಹೋಯ್ತಿದ್ದ ಇವನ.
ಏ ಮಾಮ.
ನಾ ಕಾಕನ್ ಜೋಡಿ ಜಗಳ ಆಡ್ತು, ಯಾಕೋ ಕಾಕ ಅವನ್ ಯಾಕೆ ಹೋಯತಿ? ಐ ಚಂದ ಅದ ನಾವು, ಚಂದ ಅದ ಕರೆ ಗಂಡಸದ ನಾವು. ಹೆಂಗ ನಮ್ಮ ಕಡೆ ಹೆಂಗಸರು ಗಂಡಸರು ಅರು ಇರೋದಿಲ್ಲ. ಇವೊಬ್ಬ ಆಕಾಶ ಅಂತೇಳಿ ಅವನ್ ತಲಿ ನೋಡ್ರಿ ಮಾಂಜ್ರಿ ಇಟ್ಟಂಗೆ ಆಗೈತಿ. ಏ ಚಿಗವ್ ಈ ಕಟಿಂಗ್ ಗಿಟಿಂಗ್ ನಮ್ಮ ಆ ಟೈಮ್ದಾಗ ಇದ್ರ ಕೆಲವು ಈ ಟೈ ಈ ಕಟಿಂಗ್ ನೋಡ ಒಂದು ಫ್ಲವರ್ ಗಡ್ಡೆ ಆಗೈತಿ ತಲಿ. ಏ ಎಲ್ಲ ಹಳ್ಳಿ ಹಳ್ಳಿ ಎಲ್ಲ ಕಾಲು ಹೋತು, ಹೊಸ ಹೊಸ ಕಾಲು ಬಂದೈತಿ ಮೊಮ್ಮಗೋರ್ರ. ಹರಕ್ ಜೀನ್ಸ್ ಪ್ಯಾಂಟ್ ಅತ್ತ, ಇಲ್ಲಿ ಮೊಣಕಾಲು ಕರಿ ಮೊಣಕಾಲು ಹೊರಗೆ ಬರ್ಬೇಕತ್ತ. ಆಮೇಲೆ ಕಟಿಂಗ್ ಇಲ್ಲಿ ಕೂದ್ಲಿಲ್ಲ, ಇಲ್ಲಿ ಇಲ್ಲ, ಇಲ್ಲಿ ಅಟ್ಟ ಹಿಂಗ ಕಸಬರಿಗತ್ತ ಕೂದ್ಲ ಬಿಡ್ದತ್ತ. ಅದಕ್ಕೆ ಮತ್ತೆ ಎರಡು ಮೂರು ಕಲರ್ ಹಚ್ಚದತ್ತ. ಏನ್ ಜಗತ್ತು ಬೇರೆ ನಡತ್ತೆ. ಇನ್ಸ್ಟಾಗ್ರಾಮ ಫೇಸ್ಬುಕ್ ಹಂಗ ಹೀಗತ್ತ ದೇಗಲ ಹಿಡ್ಸಿ ಬಿಟ್ಟಾರ ಇಂಥ ಹುಡುಗಿಯರೆಲ್ಲ ನಮಗ. ಸೊ ಜಾಸ್ತಿ ತಲೆ ಕಟ್ಸ್ಕೊಬ್ಯಾಡ್ರಿ. ಮೀಡಿಯಾ ಮೀಡಿಯಾ ಅಂತ ಹಗಲೆಲ್ಲ ಒಂದು ವೇದಿಕೆ ಮೇಲೆ ಈ ಮಾತು ಯಾಕೆ ಹೇಳ್ತಾನಂದ್ರ ಸಣ್ಣ ಸಣ್ಣ ಹುಡುಗರು ನಾನು ವಿಡಿಯೋಗಳು ಭಾಳ ನೋಡ್ತಾರ. ಸೊ ಹಾ ಮತ್ತೆ ಆ ಹುಡುಗಿಯರು ಹಾ ಸೊ ಆಲ್ಮೋಸ್ಟ್ ಎಲ್ಲಾರು ಮಾತಿಗೆ ಹತ್ತನ ಕರೆ ಸಣ್ಣ ಹುಡುಗರಿಗೆ ಯಾಕೆ ಮಾತು ಹತ್ತಂಗಿಲ್ಲ ಅಂದ್ರೆ ನಮ್ಮ ಹುಡುಗರ ಉತ್ತರ ಕರ್ನಾಟಕ ಹುಡುಗರದು ವಿಶೇಷ ಕನ್ನಡ ಶಾಲೆ ಹುಡುಗರಿಗೆ ಮಾತಾಡಕ ಅಂಜಿಕೆ ಬರುತ್ತೆ ನನಗೆ. ಯಾಕಂದ್ರೆ ಏನಾರ ಅಂದ್ರೆ ಏನಾರ ಅಂದ್ ಬಿಡ್ತಾವ. ಮೈನಿ ಹಿಂಗ ಒಂದು ಕಾರ್ಯಕ್ರಮದಾಗ ಹೋಗಿ ಮುಂದೆ ಒಂದು ಹುಡುಗ ಕೂತಿದ್ದ, ಆರಾಮ ಯಮ್ಮ ನೀ ಏನು ಕೇಳ್ತಿ ಅಂತ ನಾವು ಬರೀ ಆರಾಮ ಆತು ಕೇಳಿ ನಾವಂಗ ಇಂಥ ಹುಡುಗರ. ಸೊ ಆದ್ರೂ ಯಪ್ಪ ನಿಮಗೊಂದು ಮಾತು ಹೇಳ್ತಾನೆ, ಲಪ್ಪಂಗ ರಾಜ ನಮ್ಮ ಊರಿಗೆ ಬಂದ ಮಗ ಹಿಂಗ್ಯಾಕೆ ಅನಾತಾನ ಹೋಗ್ಬೇಡ್ರಿ. ಮೊಬೈಲ್ದಿಂದ ಪರಿಚಯ ಅದಾವ ಕರೆ ಮೊಬೈಲ್ ಕಡಿಮೆ ಯೂಸ್ ಮಾಡ್ರಿ. ಎಷ್ಟೈತಿ ಅಟ ಹಾಂ ಜಾಸ್ತಿ ಹೊಯ್ಕ್ಯಾಡ್ಬೇಡ್ರಿ ಇಲ್ಲಿ. ಹಾಂ ಮತ್ತು ತಂಗಿ ಹೋದ್ರೆ ಯಾವ ನೀವು ಕಾಲೇಜ್ ಪಾಲೇಜ್ ಹೋಗ್ಕಿರವ ಎಟ್ಟು ಮಾತಾಡ್ದ ಅಷ್ಟೇ. ನೀವು ಹೆಣ್ಮಕ್ಳಂತೂ ವಿಶೇಷವಾಗಿ ಮೊಬೈಲ್ದಿಂದ ದೂರ ಇರಿ. ಹಾಕ ಪಾಕತ್ತ ಭಾಳ ಜಲಮ್ ಜಾಲಾಡತ್ತಾರ ಅದ್ರಾಗ ಮೀಡಿಯಾದಾಗ ಇರ್ತೇವೆ ನಾವು ಸಂಜೆಕ. ಅದಕ್ಕಾಗಿ ಮಾತು ಹೇಳತ್ತನ ಕಾಮಿಡಿ ಮಾಡಕ್ಕೆ ಬಂದ ನಮಗ ಇವೇನು ಮಾಡಕ್ಕೆ ಬಂದ ಅನ್ನಕ್ಕೆ ಹೋಗ್ಬೇಡ್ರಿ. ಆದಷ್ಟು ಮೊಬೈಲ್ದಿಂದ ದೂರ ಇರತ್ತೆ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಇನ್ಸ್ಟಾಗ್ರಾಮ್ ಯಾರ್ಯಾರ ಕಡೆ ಐತೆ ಮಮ್ಮ?
ಹೌದು.
ಅವ ಎಷ್ಟು ಹೆಮ್ಮೆಲೆ ಕೈ ಎಬ್ಬಿಸ್ತಾನ ನೋಡ್ರಿ.
ಹಾ, ಏನ್ ಮಾಡಾಕ್ ಬರ್ದಿಲ್ಲ ನೀನು ಅನಿವಾರ್ಯ ಮೊಬೈಲ್ ಮೊಬೈಲ್ ಮೊಬೈಲ. ಇಲ್ಲಿ ನಮ್ಮ ಹುಡುಗರ ಕಡೆ ಎರಡೆರಡು ಮೊಬೈಲ್ಗಳು ಮೊಮ್ಮಗಳ್ರಿ ನಿಮ್ಮ ಕಡೆ. ಹಾ, ಯಾಕೆ ಎರಡೆರಡು ಮೊಬೈಲ್ ಕೇಳ್ರಿ ಹೇಳ್ತಾರ, ಒಂದು ಮನಿಗೆ ಮಾತಾಡಾಕ, ಒಂದು ಅಕ್ಕಿಗೆ ಮಾತಾಡಕತ್ತ. ಹಾ, ಮತ್ತೆ ಸಂಡಾಸ್ ಪ್ಯಾಕನೆದಾಗ ಹೋದ್ರು ಸಳ್ಳ ಬಿಡುವಲ್ಲ ಮೊಬೈಲ್ ಎಲ್ಲೂ ಚಾಲು ನಮ್ಮ ಹಿಂಗೆ. ಹಾ, ಮ್ಯಾಗ ರೀಲ್ಸ್ ಚಾಲು, ತೆಳಗ್ ದಗದ್ ಚಾಲು, ಹಿಂಗೆಲ್ಲ ಜಗತ್ತೈತಿ. ಮೈನ್ ಹಿಂಗ ಓನ್ಯಾಗ ದಾಟಿ ಹೊಂಟೀನಿ, ಇಟ್ಟಿಟ್ಟು ಸಣ್ಣ ಮೂರು ಹುಡುಗರು, ಏ ಲಪಂಗ್ ರಾಜ ಹೊಳ್ಳಿ ತಿರುಗಿ ನೋಡಿ, ಯಾಕೆಪ್ಪ? ಏ ನಾ ನೀವು ಫಾಲೋ ಮಾಡ್ತೇನೆ ನಾನು ನಿನ್ನ. ಹಾ, ಎಲ್ಲಿ ಫಾಲೋ ಮಾಡ್ತಿ? ಇನ್ಸ್ಟಾಗ್ರಾಮ್ದಾಗ ಫಾಲೋ ಮಾಡ್ತೀನಿ. ಹಾಂ, ನಾ ಏನು ಮಾಡ್ಲೆ, ನೀನು ಫಾಲೋ ಮಾಡ್ಲ? ಹ್ಞೂ, ಇನ್ನೇ ಕಲ್ಲ ತೊಗೊಂದಿರಪ್ಪ ಅವ್ರ ಕೈಯಾಗ. ಹ್ಞೂ, ಆಯ್ತು ಹೇಳಪ್ಪ, I D ಹೆಸರು ಹೇಳೀನಿ. ಇಟ್ಟ ಸಣ್ಣ ಹುಡುಗ, ನಿನ್ನ I D ಹೆಸರೇನು? ಪಿಂಕಿ ಲವರ್ ಪಿಂಟ್ಯಾ I D ಹೆಸರು ಅತ್ತದ. ಮತ್ತೊಬ್ಬ ಬಂದ, ನಿನ್ನ I D ಹೆಸರೇನು? ಆಂಟಿ ಲವರ್ ಆಕ್ಯಾ. ಮೂರನೇದ ಅವ್ನು ಬನ್ಯಾನ ಮ್ಯಾಲಿದ್ದ ಕಲ್ಲ ಹಿಡ್ದದ್ದ ಅವನು ಕೇಳಿ, ನಿನ್ನ I D ಹೆಸರೇನು? ತಿಂಡಿದ್ರ ಬಾ. ಆ ತಿಂಡಿದ್ರ ಬಾ ಅಂತ I D ಹೆಸರು. ಇಂಥವೆಲ್ಲ ನಡ್ದಾವ ಗದ್ದಲ. ಸೊ ಆದಷ್ಟು ದೂರ ಅಂತ ಹೇಳಕ್ ಇಷ್ಟಪಡ್ತನು. ಕಾರ್ಯಕ್ರಮ ಇನ್ನ ಬಾಳೋದೈತಿ ಮಮ್ಮಗೌಡ್ರ. ಮೈನೊಂದು ಜಾನಪದ ಹಾಡ ಬಿಟ್ಟದು ಚಪಟ್ ಬಾಯಿ ನಾನ ಕೂಡಿ. ಹಾ, ಸೊ ಅದನ್ನ ಕೇಳಿರಲ್ಲ, ಕೈ ಬಿಡಬೇಡ. ಅದೊಂದು ಹಾಡ್ಲೆ ಮಮ್ಮ ನಿಮ್ಮ ಸಂಬಂಧ ಹಾಡ್ಲೆ. ಬಾ ಬಾ, ಎದ್ದು ಬಾ.
ಸರಿ.
ಮುತ್ತುವನ ಯಾಕೆ ಅಪ್ಪ ನೀರು ಕನ್ನಾಕ ಬಂದಿ? ಗೋವಾ ಗೊಂಗ್ ಏನ ಬಿಟ್ಟಿಲ್ಲ. ಮೈನ್ ಗೋವಾಕ್ ಹೋಗಿ ಬಂದಂದ್ರೆ ಹಿಂಗೆ ಮಾಡತ್ತ ನಾವು. ಆ ಬೀಚ್ ಬೈಡಾಗ ಏನು ಬೆಳೆಯಾಡಿದಿ, ಉಸುಕಿ ಎಲ್ಲಿ ಹೋಗೈತಿ ಅಂಬಲ್ಲ, ಗೊಂಗು ಬಿಟ್ಟಿಲ್ಲ ನಿನಗೆ. ಮಸ್ಕಿರಿ ಮಾಡತ್ತನ ಹಳೆ ಅವ ಅಂತ ಹೇಳಿ ಮತ್ತೆ ನೀವೇನಾರ ಅಂದಿರಿ ಪಾಪ ಅವಂಗ.